ಎಲ್ಲರಿಗೂ ನಮಸ್ಕಾರ. ಈ ದಿನ ವಿಶೇಷವಾಗಿ ಮಂಕುತಿಮ್ಮನ ಕಗ್ಗದ ವ್ಯಾಖ್ಯಾನವನ್ನ ಒಂದು ವಿಶೇಷ ಜಾಗದಲ್ಲಿ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಅದಪ್ಪ ಈ ಜಾಗ ಅಂತೀರಾ? ನಮ್ಮ ಕರ್ನಾಟಕದ ಅತ್ಯಂತ ರಮಣೀಯ ಆದಂತಹ, ಪರ್ಸ್ನಲಿ ನನಗೆ ತುಂಬಾ ಇಷ್ಟ ಆಗಿರುವಂತಹ ಕುವೆಂಪುರವರ ಹುಟ್ಟಿದ ಸ್ಥಳವಾದಂತಹ ಕುಪ್ಪಳ್ಳಿಯಲ್ಲಿ. ಈ ಜಾಗದಲ್ಲಿ ಯಾವುದನ್ನ DVGರವರ ಯಾವ ಕಗ್ಗವನ್ನು ತಗೋಬೇಕು ಅಂತ ಮನಸ್ಸಲ್ಲಿ ತುಂಬಾ ಥಾಟ್ಸ್ ಓಡ್ತಾ ಇತ್ತು. ಅಂತ ಸಮಯದಲ್ಲಿ ಒಂದು ಕುವೆಂಪುರವರ ಒಂದು ಅನಿಕೇತನ ಪದ್ಯದ ಸಾರಾಂಶದಲ್ಲಿ ಅಥವಾ ಸಂಪೂರ್ಣ ಅವರ ಮನುಜಮತ ವಿಶ್ವಪಥದ ಚಿಂತನೆಯಲ್ಲಿ ಒಂದು ತುಂಬಾ ಕಾಡದಂತಹ ಕಗ್ಗ ಒಂದಿತ್ತು. ಅದನ್ನೇ ಮಾಡೋಣ ಅಂತ ಅನ್ಕೊಂಡೆ. ಯಾವ್ದು ಅಂತ ಅನ್ಕೊಂತೀರಾ? ಬೇಡದನ್ ಈಶ್ವರನ್ ನೀಡುವನೆಂಬ ನೆಚ್ಚಿಲ್ಲ, ಬೇಡಲು ಯಾವುದು ಒಳಿತೆಂಬುದರ ಅರಿವೂ ಇಲ್ಲ, ಕೂಡಿ ಬಂದುದನೆ ದೈವಿಚ್ಛೆ ಎಂದುಕೊಳ್ಳೋ, ನೀಡುಗೆದೆ ಗಟ್ಟಿಯನ್ನು ಮಂಕುತಿಮ್ಮ. ಅಂದ್ರೆ ಮನುಷ್ಯನಿಗೆ ಯಾವ್ದು ಬೇಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಈಶ್ವರ ಕೊಟ್ಟಿರೋದೇ ಯಾವ್ದು ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಅದಕ್ಕೆ ಇರೋದ್ರಲ್ಲೇ ತುಂಬಾ ಚೆನ್ನಾಗಿರುವಂತಹ ಅರ್ಥ ಬರುವಂತಹ ಸಣ್ಣ ಕಗ್ಗ ಇದಾಗಿದೆ. ಇದರಲ್ಲೂ ಅದ್ಭುತವಾದಂತಹ ಸದ್ಯ, ಅದರಲ್ಲೂ ಕೂಡ ತುಂಬಾ ಚೆನ್ನಾಗಿ ಹೇಳ್ತಾರೆ. ಮೂರು ಸಾಲು ಒಂದು ತತ್ವಜ್ಞಾನವನ್ನ ಹೇಳ್ತಾ ನಾಲ್ಕನೇ ಸಾಲಿನಲ್ಲಿ ತುಂಬಾ ತತ್ವದ ಆಳಕ್ಕೆ ಹೋಗ್ತಾರೆ DVGಯವರು. ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ. ಸೊ ನೋಡ್ರಿ, ಅದರಲ್ಲಿ ಬೇಡದನ್ ಈಶ್ವರನ್ ಈವನೆಂಬ ನೆಚ್ಚಿಲ್ಲ. ಅಂದ್ರೆ ನಾನು ಏನ್ ಕೇಳ್ತೀನೋ ಅದನ್ನ ಈಶ್ವರ ಅಥವಾ ದೇವರು ಅಥವಾ ಪ್ರಕೃತಿಯ ಶಕ್ತಿ ನಮಗೆ ಕೊಡುತ್ತೆ ಅಂತ ನೆಚ್ಚಿಗೆ ಅಂತೂ ಇಲ್ಲ. ಬೇಡಲು ಯಾವುದು ಒಳಿತು ಎಂಬುದರ ಅರಿವೂ ಇಲ್ಲ. ನೋಡ್ರಿ, ಇದು ಅದ್ಭುತವಾದ ಸಾಲು. ನಾವು ಬೇಡ್ಕೋಬೇಕು ನಿಜ, ಯಾವ್ದನ್ನು ಬೇಡ್ಕೋಬೇಕು ಎಂಬುದರ ಅರಿವು ಕೂಡ ನಮ್ಮ ಮನುಷ್ಯನಿಗಿಲ್ಲ. ತುಂಬಾ ಚೆನ್ನಾಗಿ ಹೇಳ್ತಾರೆ ರವೀಂದ್ರನಾಥ್ ಟ್ಯಾಗೂರು. ನನಗೆ ಕೆಲವೊಂದ್ಸರಿ ದೇವ್ರ ಹತ್ರಕ್ಕೆ ಹೋಗಿ ಕೈ ಮುಗಿದು ಬೇಡ್ಕೊಳ್ಳಿಕ್ಕೆ ಹೆದರಿಕೆ ಆಗುತ್ತೆ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರಪ್ಪ ಅಂದ್ರೆ ಅವ್ರು ಕೊಟ್ಬಿಟ್ರೆ ಅಂತ. ಯಾಕೆ ಕೊಟ್ಬಿಟ್ರೆ ಹೆದರಿಕೆ ಅಂತ ಕೇಳಿದಾಗ, ನನಗೆ ಯಾವುದು ಒಳ್ಳೇದು ಯಾವುದು ಕೆಟ್ಟದು ಅಂತ ಅರಿವೇ ಇಲ್ಲ, ಅದ್ರಲ್ಲಿ ನಾನು ಏನ್ ಕೇಳಲಿಕ್ಕೆ ಸಾಧ್ಯ ದೇವ್ರನ್ನ? ಅದಕ್ಕೆ ತುಂಬಾ ಚೆನ್ನಾಗಿ ಹೇಳ್ತಾರೆ, ಬೇಡದನ್ನ ಯಾವುದನ್ನ ಬೇಡುವೆ ಅನ್ನುವಂತ ಅರಿವು ಕೂಡ ಮನುಷ್ಯನಿಗೆ ಇಲ್ಲ ಅಂತಂದ್ರೆ ಮನುಷ್ಯ ಎಷ್ಟು ತಳಭಾಗದಲ್ಲಿದ್ದಾನೆ ಅಂತ ಅರ್ಥ ಮಾಡ್ಕೊಳ್ಳಿ. ಸೊ ಇನ್ನ ಮೂರನೇ ಸಾಲಲ್ಲಿ ಹೇಳ್ತಾರೆ, ಕೂಡಿ ಬಂದುದಾನೆ, ನಮ್ಮಲ್ಲಿ ಏನಿದೆಯೋ, ಏನ್ ವ್ಯವಸ್ಥೆ ಇದೆಯೋ ನಮ್ಮಲ್ಲಿ, ನಮ್ಮ ಜೀವನದಲ್ಲಿ, ನಮ್ಮ ಸಂಸಾರದಲ್ಲಿ, ನಮ್ಮ ಪ್ರತಿನಿತ್ಯದ ಆಗುಹೋಗುಗಳಲ್ಲಿ, ಅದನ್ನೇ ದೈವಿಚ್ಛೆ ಎಂದು ಕೊಡು. ದೈವ್ಯದ ಇಚ್ಛೆ ಅದೇ ಇರಬೇಕು, ನಾನ್ಯಾಕೆ ಮತ್ತೊಂದು ಬೇಡಬೇಕು ಅಂತ ಅನ್ಕೋ ಅಂತ ಹೇಳ್ಬಿಟ್ಟು ಕೊನೆಗೆ ಹೇಳ್ತಾರೆ, ನೀಡುಗೆದೆ ಗಟ್ಟಿಯನ್ನು ಮಂಕುತಿಮ್ಮ, ನಿನ್ನ ಎದೆಯನ್ನ ಗಟ್ಟಿ ಮಾಡ್ಕೊಂಡು ಇರದಲ್ಲೇ ತೃಪ್ತಿ ಪಡು ಅಂತ. ನಮ್ಮ ಹಿರಿಯರು ಹೇಳ್ತಾರಲ್ಲ, ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಅತಿ ಆಸೆ ಗತಿಗೆಡು, ಇವೆಲ್ಲ ಹೇಳುವಂತಹ ತತ್ವ ಈ ನಾಲ್ಕು ಪದ್ಯ ಕಗ್ಗದ ಸಾಲಿನಲ್ಲೇ ಅಡಕವಾಗಿದೆ. ಅಂದ್ರೆ ಅರ್ಥ, ನಾವು ಸುಮ್ ಸುಮ್ಕೆ ನಮ್ಗೆ ಒಂದು ಕಾರ್ ಬೇಕು, ಬಂಗ್ಲೆ ಬೇಕು, ಒಡವೆ ಬೇಕು, ಅಥವಾ ಲೋಭದ ಅಂಶಗಳು ಬೇಕು ಅಂತ ಬೇಡ್ಕೊಂಡ್ಬಿಟ್ರೆ ಅದು ಕೊಟ್ಬಿಡ್ತಾನೆ. ಆದ್ರೆ ಅದಕ್ಕಿಂತ ಉನ್ನತವಾದದ್ದು ಈಶ್ವರ ಕೊಡ್ಬೇಕು ಅಂತ ಇಚ್ಛೆ ಇದೆ, ಆದ್ರೆ ಅದು ಯಾರಿಗೂ ಯಾವ್ದು ಅಂತಾನೆ ಗೊತ್ತಾಗ್ತಿಲ್ಲ ನಮ್ಗೆ. ಸೊ ಅದಕ್ಕೋಸ್ಕರ ಬೇಡ್ಲಿಕ್ಕೆ ತುಂಬಾನೇ ಹೆದರಿಕೆ ಆಗ್ತದೆ ರವೀಂದ್ರನಾಥ್ ಟ್ಯಾಗರ್ ಹೇಳಿದ್ದು. ಅದು ತಮ್ಮ ಗೀತಾಂಜಲಿ ಪುಸ್ತಕದಲ್ಲಿ ಅದನ್ನೇ ಹೇಳೋದವರು. ಸೊ ಅದಕ್ಕೋಸ್ಕರ ಏನ್ ಹೇಳ್ತಾರಪ್ಪ ಅಂದ್ರೆ, ನಮ್ಮ ದೇವರು ನನ್ನ ಮನೆಯ ಬಾಗ್ಲಲ್ಲೇ ಕಾಯ್ತಾ ಕೂತಿದ್ದಾನಂತೆ ಏನೋ ಕೊಡ್ಲಿಕ್ಕೆ. ಅವನು ನಾಕ್ ಮಾಡ್ತಾ ಇದ್ದಾನೆ ಅಂದ್ರೆ ತಡ್ತಾ ಇದ್ದಾನೆ ಡೋರನ್ನ. ಆದ್ರೆ ನಾವು ತೆಗೆದ್ಬಿಟ್ಟು ಆ ಡೋರಲ್ಲಿ ಏನ್ ಕೊಡ್ತಾನೆ ಅಂತ ಇಸ್ಕೋಬೇಕೇ ಹೊರತು ನನಗೆ ಅದು ಬೇಕು ಇದು ಬೇಕು ಅಂತ ಬೇಡಿಕೆಯನ್ನ ಇಟ್ಟಾಗ ನನಗೆ ಕೊಡೋದು ಅದ್ಭುತವಾದ್ದಾಗಿದ್ರೆ ಇಸ್ಕೊಳ್ಳೋದು ಕಡಿಮೆದಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ಸಂಪೂರ್ಣ ಸಾರಾಂಶ ಏನಪ್ಪಾ ಅಂತಂದ್ರೆ, ಮನುಷ್ಯನಿಗೆ ಗೊತ್ತಿಲ್ಲ ಎನ್ನುವಂಥದ್ದೇ ಗೊತ್ತಾಗ್ತಿಲ್ಲ. ಇದು ದೊಡ್ಡ ಸಮಸ್ಯೆ. ಗೊತ್ತಿದೆ ಅನ್ನೋದು ಅವ್ನಿಗೆ ಗೊತ್ತಿಲ್ಲ, ಗೊತ್ತಿಲ್ಲ ಅನ್ನೋದು ಕೂಡ ಗೊತ್ತಿಲ್ಲ. ಈ ಒಂದು ಚಿಂತನೆ ಈ ನಾಲ್ಕು ಸಾಲಗಳ ಪದ್ಯದಲ್ಲಿ ಅಡಕಾಗಿದೆ. ಕುವೆಂಪುರವರು ಒಂದು ಪದ್ಯದಲ್ಲಿ ಹೇಳ್ತಾರೆ, ಮನುಷ್ಯ ಮೀನಿನಂತೆ ಈಜಬಲ್ಲ, ಜಿಂಕೆಯಂತೆ ಜಿಗಿಯಬಲ್ಲ, ಕುದುರೆಯಂತೆ ಹೇಂಕರಿಸಬಲ್ಲ ಎಲ್ಲ ಹೇಳ್ತಾರೆ. ಆದ್ರೆ ಮನುಷ್ಯ ಮನುಷ್ಯನಂತೆ ಜೀವಿಸ್ತಾ ಇಲ್ಲ ಅಂತ. ಅದೇ ರೀತಿ ಇನ್ನೊಂದು ಹೇಳ್ತಾರೆ, ನೊಣ ಮೀಸೆಯ, ಹುಳು ಹೆಜ್ಜೆಯ, ಇರುವೆ ಹೆಜ್ಜೆನೆಲ್ಲ ಕಂಡಿಡ್ತಾರಂತೆ, ನೊಣ ಮೀಸೆಯನ್ನ ಕಂಡಿಡ್ತಾರಂತೆ. ಆದ್ರೆ ಮನುಷ್ಯ ತನ್ನ ತಾನನ್ನ, ಅಂದ್ರೆ ತನ್ನ ಮನಸ್ಸು ಎಲ್ಲಿ ಹೋಗ್ತಾ ಇದೆ ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ ಅವನಿಗೆ ಇನ್ನೂ ಗೊತ್ತಿಲ್ಲ ಅಂತ ಕುವೆಂಪುರ ಸ್ವತಃ ಹೇಳ್ತಾರೆ. ಸೊ ಇವೆಲ್ಲದರ ಚಿಂತನೆ ಒಂದು ಏನಪ್ಪಾ ಅಂತಂದ್ರೆ, ನಾವು ಬೇಡ್ಕೋಬೇಕಾಗದು ಏನಪ್ಪಾ ಅಂದ್ರೆ, ಸರ್ವ ಜನ ಸುಖಿನೋ ಭವಂತು ಎನ್ನುವಂತಹ ಸರ್ವರ ಒಳಿತನ್ನ ಬೇಡ್ಕೋಬೇಕು, ಸರ್ವೋದಯವನ್ನ ಬೇಡ್ಕೋಬೇಕು. ಆ ಒಂದು ಬೇಡಿಕೆ ಇಟ್ಟಾಗ ಮಾತ್ರ ದೇವರಿಗೆ ನನಗೇನ್ ಬೇಕು ಅಂತ ಅವನಿಗೆ ಗೊತ್ತಾಗಿ ಆಲ್ರೆಡಿ ಒಂದು ಪ್ಲಾನ್ ಅಲ್ಲಿ ಅವನು ಕೊಡ್ತಾನೆ ಅಂತ ಹೇಳ್ತಾ ಇಲ್ಲಿನ ಕಗ್ಗವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಈ ದಿನದ ಶುಭಾಕಾಂಕ್ಷೆಗಳನ್ನು ಹೇಳ್ತಾ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ.